News ಏಟೀನ್ಗೆ ಸ್ವಾಗತ. ನಾನು ಶ್ರುತಿರಾಜ್. ಬಿಜೆಪಿಯಲ್ಲಿ ಲಿಂಗಾಯತರ ಕಡೆಗಣನೆ ಆರೋಪದ ಹಿನ್ನೆಲೆಯಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಲಿಂಗಾಯತ ಸಮುದಾಯವನ್ನ ಅನ್ನೋ ಬೆನ್ನಲ್ಲೇ ಈಗ ಮತ್ತೊಮ್ಮೆ ಬಿ ಎಸ್ ಯಡಿಯೂರಪ್ಪನವರು ಅಖಾಡಕ್ಕೆ ಇಳಿದಿದ್ದಾರೆ. ಲಿಂಗಾಯತರ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಲಿಂಗಾಯತರನ್ನ ಒಟ್ಟುಗೂಡಿಸುವಂತಹ ತಂತ್ರಗಾರಿಕೆ ಇದೀಗ ಯಡಿಯೂರಪ್ಪನವರ ಮೇಲೆ ಜವಾಬ್ದಾರಿ ಬಂದಿದೆ. ಸೊ ಯಡಿಯೂರಪ್ಪನವರನ್ನ ಬಿಟ್ರೆ ಬಿಜೆಪಿ ಅವರಿಗೆ ಸೊ ಅಂತಹ ಪ್ರಬಲ ನಾಯಕ ಇನ್ಯಾರು ಮತ್ತೆ ಸಿಗ್ತಾ ಇಲ್ವಾ ಅನ್ನೋದೊಂದು ಪ್ರಶ್ನೆ ಕೂಡ ಹುಟ್ಕೊಳ್ಳುತ್ತೆ. ಸಕ್ರಿಯ ರಾಜಕಾರಣದಿಂದ ಯಡಿಯೂರಪ್ಪನವರು ದೂರ ಇದ್ದಾರೆ, ಆದ್ರೂ ಕೂಡ ಜಿಲ್ಲೆಗಳ ಪ್ರವಾಸ ಮಾಡ್ತೀನಿ ಅಂತ ಕೂಡ ಹೇಳ್ತಾರೆ. ಆದ್ರೆ ಕಳೆದ ಚುನಾವಣೆ ನಂತರ ಯಾರೆಲ್ಲ ನಾಯಕರು ಚದುರಿದ್ದಾರೆ, ಯಾರೆಲ್ಲ ಪಕ್ಷದಿಂದ ಅಸಮಾಧಾನಗೊಂಡು ದೂರ ಉಳ್ಕೊಂಡಿದ್ದಾರೆ, ಅವರೆಲ್ಲರನ್ನ ಕೂಡ ಸಂಪರ್ಕಿಸಿ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಇದೀಗ ಯಡಿಯೂರಪ್ಪನವರು ಮುಂದಾಗಿದ್ದಾರೆ. ಮತ್ತೊಮ್ಮೆ ಯಡಿಯೂರಪ್ಪನವರ ಮೇಲೆ ಜವಾಬ್ದಾರಿ ಅನ್ನೋದು ಬಂದಿದೆ. ಯಾರೆಲ್ಲ ಅತೃಪ್ತರಿದ್ದಾರೆ, ಅಸಮಾಧಾನಿತರಿದ್ದಾರೆ ಅಂತ ಈಗ ಆಲ್ರೆಡಿ ಒಂದು ಪಟ್ಟಿಯನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಯಾರೆಲ್ಲ ಟಿಕೆಟ್ ಕೈ ತಪ್ಪಿ ಪಕ್ಷದಿಂದ ದೂರ ಉಳ್ಕೊಂಡಿದ್ದಾರೆ, ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಸೊ ಅಂಥವರ ಮಾಹಿತಿಯನ್ನ ಕಲೆಕ್ಟ್ ಮಾಡಿ ಆ ಪಟ್ಟಿಯ ಸಮೇತ ಪ್ರವಾಸ ಮಾಡ್ಲಿಕ್ಕೆ ಇದೀಗ ಯಡಿಯೂರಪ್ಪನವರು ಡಿಸೈಡ್ ಮಾಡಿದ್ದಾರೆ. ಪ್ರವಾಸದ ನಂತರ ಸಮಾವೇಶವನ್ನ ಆಯೋಜನೆ ಮಾಡಿ ಸೊ ಎಲ್ಲರನ್ನ ಕೂಡ ಸಂಘಟಿಸುವಂತಹ, ಒಗ್ಗೂಡಿಸುವಂತಹ ಕೆಲಸವನ್ನ ಮಾಡ್ತಾರೆ. ರಾಜ್ಯ ಮಟ್ಟದ ಕಾರ್ಯಕ್ರಮದ ಮೂಲಕ ಒಟ್ಟಾಗಿದ್ದೇವೆ ನಾವು ಅನ್ನೋ ಒಂದು ಸಂದೇಶವನ್ನ ಸಾರ್ಲಿಕ್ಕೆ ಮುಂದಾಗಿದ್ದಾರೆ. ಸರ್ಕಾರದಿಂದ ಸಮುದಾಯಕ್ಕೆ ಆಗಿರುವಂತಹ ಅನ್ಯಾಯದ ಬಗ್ಗೆ ಕೂಡ ಹೋರಾಟವನ್ನ ಮಾಡ್ತಾರೆ. ಈ ಮೂಲಕ ಪಕ್ಷದಲ್ಲಿ ಉಂಟಾಗಿರುವಂತಹ ಕಡೆಗಣನೆ ಆರೋಪವನ್ನ ಸರಿಸೋದಕ್ಕೆ ಇದೀಗ ಸಜ್ಜಾಗ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಒಟ್ನಲ್ಲಿ ಯಡಿಯೂರಪ್ಪನವರ ನೇತೃತ್ವದಲ್ಲೇ ಮತ್ತೊಮ್ಮೆ ಇದೆಲ್ಲವೂ ಕೂಡ ಸರಿ ಹೋಗತ್ತೆ ಅನ್ನೋ ಲೆಕ್ಕಾಚಾರಕ್ಕೆ ಬಿಜೆಪಿಯ ಹೈಕಮಾಂಡ್ ಕೂಡ ಬಂದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಲಿಂಗಾಯತ ಮತಗಳನ್ನ ಕ್ರೋಢೀಕರಿಸಲಿಕ್ಕೆ, ಅವರು ಛಿದ್ರ ಆಗದಂತೆ ನೋಡ್ಕೊಳ್ಳಿಕ್ಕೆ ಮತ್ತೊಮ್ಮೆ ಅಖಾಡಕ್ಕೆ ಯಡಿಯೂರಪ್ಪನವರೇ ಧುಮುಕ್ತಾ ಇದ್ದಾರೆ. ಲಿಂಗಾಯತರ ಮತ ಬ್ಯಾಂಕ್ನ ತಂತ್ರಗಳು ಏನು ಹಾಗಾದ್ರೆ, ಏನೆಲ್ಲ ಪ್ಲಾನ್ಗಳಿದೆ ಹಾಗಾದ್ರೆ, ಸೊ ಯಾವ ಕಾರಣಕ್ಕೋಸ್ಕರ ಯಡಿಯೂರಪ್ಪನವರು ಈಗ ಈ ರೀತಿಯಾದಂತಹ ಅಖಾಡಕ್ಕೆ ಧುಮುಕ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಕೆಲವೊಂದಿಷ್ಟು ವಿಚಾರಗಳನ್ನ ನೋಡ್ತಾ ಹೋಗ್ಬಿಡೋಣ. ಲಿಂಗಾಯತರ ಮತ ಬ್ಯಾಂಕ್ ತಂತ್ರ, ಮತಗಳನ್ನ ಕ್ರೋಢೀಕರಿಸಲಿಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಗಳು. ಬಿಜೆಪಿಯಿಂದ ಲಿಂಗಾಯತ ನಾಯಕರ ಕಡೆಗಣನೆ ಆಗ್ತಾ ಇದೆ ಅನ್ನೋ ದೊಡ್ಡ ಮಟ್ಟದ ಆರೋಪ ಬಿಜೆಪಿಯ ವಿರುದ್ಧ ಕೂಡ ಕೇಳಿ ಬರ್ತಾ ಇತ್ತು. ಸೊ ಹಾಗಾಗಿ ಸಾಕಷ್ಟು ಜನ ಸೈಲೆಂಟ್ ಆಗಿದ್ದಾರೆ. ಯಡಿಯೂರಪ್ಪನವರೇ ಸಕ್ರಿಯ ರಾಜಕಾರಣದಿಂದಿಲ್ವಲ್ಲ, ನಮ್ಗೆ ಯಾಕೆ ಅನ್ನೋ ರೀತಿಯಲ್ಲಿ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಹಾಗಾಗಿ ಲಿಂಗಾಯತ ಮತ ಬ್ಯಾಂಕ್ ಅನ್ನ ಸೆಳೆಯೋದಕ್ಕೆ ಕಾಂಗ್ರೆಸ್ನವರು ಕೂಡ ಅವ್ರಿಗೊಂದು ಸಿಕ್ಕಿದ್ದೆ ಚಾನ್ಸ್ ಅನ್ನೋ ರೀತಿಯಲ್ಲಿ ಆಪರೇಷನ್ ಹಸ್ತದ ಮುಖಾಂತರ ನಿಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ, ನಮ್ಮಲ್ಲಿ ಬಂದ್ರೆ ಸೂಕ್ತ ಸ್ಥಾನಮಾನವನ್ನ ಕೊಡ್ತೀವಿ ಅಂತ ಹೇಳಿ ಸೊ ಇವರು ಕೂಡ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ಬಿಟ್ಟಿದ್ರು. ಹಾಗಾಗಿ ಕಾಂಗ್ರೆಸ್ನ ತಂತ್ರಕ್ಕೆ ಲಿಂಗಾಯತ ಸಿಎಂ ಅಸ್ತ್ರ ಹೂಡುವಂತಹ ಪ್ರತಿತಂತ್ರವನ್ನ ಇದೀಗ ಬಿಜೆಪಿಯವರು ಕೂಡ ಮಾಡ್ಲಿಕ್ಕೆ ಮುಂದಾಗಿದ್ರು. ಈ ಹಿಂದಿನಿಂದಲೂ ಕೂಡ ಅದೇ ರೀತಿಯಲ್ಲಿ ಕಳೆದ ಬಾರಿ ವಿಧಾನಸಭಾ ಎಲೆಕ್ಷನ್ ಅಲ್ಲೂ ಕೂಡ ಅದೇ ರೀತಿಯಾದಂತಹ ತಂತ್ರಗಾರಿಕೆಯನ್ನ ಮಾಡಿದ್ರು, ಬಟ್ ವರ್ಕೌಟ್ ಆಗ್ಲಿಲ್ಲ. ಕಾಂಗ್ರೆಸ್ನಲ್ಲಿ ಲಿಂಗಾಯತರನ್ನೇ ಸಿಎಂ ಮಾಡಿ ಅಂತ ಹೇಳಿ ಬಿಜೆಪಿ ಬಾಣ. ಸೊ ಈ ಹಿಂದೆ ಕೂಡ ಅದೇ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ನೀವು ಲಿಂಗಾಯತರ ಬಗ್ಗೆ ಇಷ್ಟೆಲ್ಲ ಮಾತನಾಡ್ತಾ ಇದ್ದೀರಲ್ಲ, ಲಿಂಗಾಯತರನ್ನ ಮುಖ್ಯಮಂತ್ರಿಗಳನ್ನಾಗಿ ಮಾಡಿಬಿಡಿ ನೋಡೋಣ ಅನ್ನೋ ರೀತಿಯಲ್ಲಿ ಪ್ರಶ್ನೆಗಳನ್ನ ಕೂಡ ಕಳೆದ ಬಾರಿ ಬಿಜೆಪಿ ಅವರು ಕೂಡ ಮಾಡ್ತಾ ಇದ್ರು. congress ಪರ ಒಲವುಳ್ಳಂತಹ ಲಿಂಗಾಯತ ಮತಗಳನ್ನ ಒಗ್ಗೂಡಿಸೋದಕ್ಕೆ ಇಲ್ಲಿ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ congress ಪರವಾಗಿ ಲಿಂಗಾಯತ ಸಮುದಾಯದವರೆಲ್ಲ ಯಾರೆಲ್ಲ ಇದ್ದಾರೆ, ಸೊ ಅವರ ಒಲವಿದೆ, ಅವರೆಲ್ಲರನ್ನ ಕೂಡ ಮತ್ತೆ ಬಿಜೆಪಿ ಕಡೆಗೆ ಸೆಳೆಯಲಿಕ್ಕೆ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಲಿಂಗಾಯತ ಮತ ಬ್ಯಾಂಕ್ನ ತಂತ್ರಗಾರಿಕೆ ಇವೆಲ್ಲವೂ ಕೂಡ ಸಾಕಷ್ಟು ರೀತಿಯಂತಹ ಲೆಕ್ಕಾಚಾರಗಳನ್ನ ಹಾಕೊಂಡು, ಯಾಕಂದ್ರೆ ಬಿಜೆಪಿಯ ರಾಜ್ಯದಲ್ಲಿ ಕೈ ಹಿಡಬೇಕು ಅಂತ ಹೇಳಿದ್ರೆ ಲಿಂಗಾಯತ ಸಮುದಾಯಗಳೆಲ್ಲ ಕೂಡ ಒಗ್ಗಟ್ಟಾಗಿತ್ತು ಅಂತ ಹೇಳಿದ್ರೆ ಅದು ಈಸಿಯಾಗಿ ಬಿಜೆಪಿ ಅವರಿಗೆ ಅಧಿಕಾರ ಸಿಗುವಂತಹ ಸಾಧ್ಯತೆಗಳು ಕೂಡ ಇತ್ತು. ಆದ್ರೆ ಕೆಲವೊಂದಿಷ್ಟು ವಿಚಾರಗಳಿಂದ ಸೊ ಲಿಂಗಾಯತರು ಕೂಡ ಬಿಜೆಪಿಯನ್ನ ತಿರಸ್ಕರಿಸುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಸೊ ಹಾಗಾಗಿ ಮತ್ತೊಮ್ಮೆ ಇದೀಗ ಅಖಾಡಕ್ಕೆ ಯಡಿಯೂರಪ್ಪನವರು ಇಳಿತಾ ಇದ್ದಾರೆ. ಹಾಗಾದ್ರೆ ಯಡಿಯೂರಪ್ಪನವರ ತಂತ್ರಗಾರಿಕೆ ಏನು, ಅವರ ಲೆಕ್ಕಾಚಾರಗಳು ಏನು, ಹಾಗಾದ್ರೆ ಬಿ ಎಸ್ ವೈ ಪ್ಲಾನ್ ಏನು ಅನ್ನೋದನ್ನ ಕೂಡ ನೋಡ್ತಾ ಹೋಗ್ಬಿಡೋಣ. ಲಿಂಗಾಯತ ಪ್ರಾಬಲ್ಯದ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡೋದು. ಸೊ ಲಿಂಗಾಯತ ಪ್ರಾಬಲ್ಯ ಅಥವಾ ಲಿಂಗಾಯತ ಸಮುದಾಯ ಎಲ್ಲೆಲ್ಲಿದೆ ಹೆಚ್ಚಿಗೆ, ಸೊ ಆಯಾಯ ಜಿಲ್ಲೆಗಳಲ್ಲಿ ಜಿಲ್ಲಾ ಪ್ರವಾಸವನ್ನ ಯಡಿಯೂರಪ್ಪನವರೇ ಖುದ್ದು ಮಾಡುವಂತಹ ಒಂದು ಪ್ಲಾನ್ ಇದೆ. ಚುನಾವಣೆ ಬಳಿಕ ಈ ವಿಧಾನಸಭಾ ಎಲೆಕ್ಷನ್ ಆದ್ಮೇಲೆ ಈ ಬಿಜೆಪಿ ನಾಯಕರೆಲ್ಲ ಚೆದುರು ಹೋಗಿದ್ದಾರಲ್ಲ, ಒಂದ್ ಕಡೆಗೆ ಶೆಟ್ಟರು ಹೋದ್ರು, ಮತ್ತೊಂದ್ ಕಡೆಗೆ ಲಕ್ಷ್ಮಣ್ ಸವದಿ ಹೋದ್ರು. ಸೊ ಹೀಗೆ ಇನ್ನೂ ಕೂಡ ಕೆಲವೊಂದಿಷ್ಟು ಜನ ಹೋಗ್ಲಿಕ್ಕೆ ಅಂತ ಹೇಳಿ ಮನಸ್ಸು ಮಾಡಿದ್ದಾರಲ್ಲ, ಅವರೆಲ್ಲರ ಮನವೊಲಿಕೆ. ಸೊ ನಮಗೆ ಯಾಕೆ ಬಿಜೆಪಿಯಿಂದ ಸ್ವಲ್ಪ ದೂರನೇ ಉಳ್ಕೊಳ್ಳೋಣ ಅಂತ ಅಂತಿರೋರ್ಗೆ ಮನವೊಲಿಸುವಂತಹ ತಂತ್ರಗಾರಿಕೆ, ಪಕ್ಷದ ಚಟುವಟಿಕೆಗಳಿಂದ ದೂರ ಉಳಿದಿರುವವರಂತಹ ಮನವೊಲಿಕೆಯನ್ನ ಮಾಡ್ಲಿಕ್ಕೆ ಇದೀಗ ಯಡಿಯೂರಪ್ಪನವರು ಮುಂದಾಗಿದ್ದಾರೆ. ಸೊ ಫೈನಲಿ ಯಡಿಯೂರಪ್ಪನವರ ಇದೆಲ್ಲವನ್ನ ಕೂಡ ಸರಿ ಮಾಡ್ಲಿಕ್ಕೆ ಮತ್ತೊಮ್ಮೆ ಮುನ್ನೆಲೆಗೆ ಬರುವಂತಹ ಪರಿಸ್ಥಿತಿ ಬಿಜೆಪಿಗೆ ಇದೆ, ರಾಜ್ಯ ಬಿಜೆಪಿ ನಾಯಕರಿಗಿದೆ ಅಂತ ಅನ್ನಿಸ್ತಾ ಇದೆ ಈ ಮುಖಾಂತರ ನೋಡ್ತಾ ಇದ್ರೆ. ಸೊ ಯಡಿಯೂರಪ್ಪನವರಿಗೆ ಅಸಮಾಧಾನ ಇದೆ ಅಂತ ಹೇಳಿ ಸಾಕಷ್ಟು ಜನ ಅವರ ಬೆಂಬಲಿಗರು ಕೂಡ ಹೇಳ್ತಾ ಇದ್ರು. ಯಾರೆಲ್ಲ ಅತೃಪ್ತರಿದ್ದಾರೋ, ಅಸಮಾಧಾನಿತರಿದ್ದಾರೋ, ಸೊ ಅವರ ಪಟ್ಟಿಯನ್ನ ಒಂದು ಲಿಸ್ಟ್ ಅನ್ನ ರೆಡಿ ಮಾಡ್ಕೊಳ್ಳೋದು. ಈಗ ಆಲ್ರೆಡಿ ಲಿಸ್ಟ್ ಮಾಡ್ಕೊಳ್ಳಿಕ್ಕೂ ಕೂಡ ಮುಂದಾಗಿದ್ದಾರೆ, ಪಟ್ಟಿ ಸಮೇತ ಪ್ರವಾಸವನ್ನ ಮಾಡ್ತಾರೆ. ಸೊ ಅಸಮಾಧಾನಿತರನ್ನ ಹುಡುಕೊಂಡು ಹೋಗಿ ಅವರನ್ನ ಮನವೊಲಿಸುವಂತಹ ಕೆಲಸ ಇದೆಲ್ಲ ಆದ್ಮೇಲೆ ಒಂದು ಪ್ರವಾಸ ಆದ್ಮೇಲೆ ಒಂದು ಸಮಾವೇಶವನ್ನ ನಡೆಸ್ತಾರೆ. ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನ ನಡೆಸೋದ್ರ ಮೂಲಕ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ, ಯಾರಿಗೂ ಕೂಡ ಬಿಜೆಪಿಯ ವಿರುದ್ಧ ಬಿಜೆಪಿಗರಲ್ಲಿ ಅಸಮಾಧಾನ ಇಲ್ಲ ಅನ್ನೋ ಒಂದು ಸಂದೇಶವನ್ನ ಸಾರ್ಲಿಕ್ಕೆ ಮುಂದಾಗಿದ್ದಾರೆ. ಸರ್ಕಾರದಿಂದ ಲಿಂಗಾಯತರಿಗೆ ಆಗಿರುವಂತಹ ಅನ್ಯಾಯದ ಬಗ್ಗೆ ಈಗ ರಾಜ್ಯ ಸರ್ಕಾರ ಏನ್ ಲಿಂಗಾಯತರನ್ನ ಕಡೆಗಣಿಸಿ ಸೊ ಅವ್ರಿಗೆ ಸರಿಯಾದಂತಹ ಸ್ಥಾನಮಾನಗಳು ಸಿಗ್ತಾ ಇಲ್ಲ ಅಂತ ಬಿಜೆಪಿಯವರು ರಾಜ್ಯ ಸರ್ಕಾರದ ಮೇಲೆ ಆರೋಪಗಳನ್ನ ಹೇಳಿ ಅದನ್ನ ಪ್ರೂವ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಪಕ್ಷದಲ್ಲಿ ಬಿಎಸ್ವೈ ಕಡೆಗಣನೆ ಅನ್ನೋ ಆರೋಪವನ್ನ ಸರಿಸೋದಕ್ಕೆ ಸಿದ್ಧತೆ. ಸೊ ಯಡಿಯೂರಪ್ಪನವರನ್ನ ಬಿಜೆಪಿಯವರೇ ಬಹಿರಂಗವಾಗಿ ಸಾಕಷ್ಟು ಜನ ಹೇಳಿದ್ದಾರೆ. ಸೊ ಬಿ ಯಡಿಯೂರಪ್ಪನವರನ್ನ ಸೈಡ್ ಲೈನ್ ಮಾಡ್ಬಿಟ್ಟಿದ್ದಾರೆ. ಸೊ ಅವರಿಗೆ ಸರಿಯಾದಂತಹ ಸ್ಥಾನಮಾನ ಸಿಕ್ಕಿದ್ರೆ ಬಿಜೆಪಿ ಇವತ್ತು ಈ ಪರಿಸ್ಥಿತಿಗೆ ಬರ್ತಾ ಇರಲಿಲ್ಲ ಅನ್ನೋ ಒಂದು ಲೆಕ್ಕಾಚಾರಗಳು ಕೂಡ ರಾಜ್ಯ ಬಿಜೆಪಿಯಲ್ಲಿ ಹರಿದಾಡ್ತಾ ಇತ್ತು. ಬನ್ನಿ, ಇದೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡ. ತಿಮ್ಮೇಗೌಡ್ರೆ, ಮತ್ತೊಮ್ಮೆ ರಾಜ್ಯ ಬಿಜೆಪಿಯಲ್ಲಿ ಎಲ್ಲಿರುವಂತಹ ಅಸಮಾಧಾನವನ್ನ ಸರಿಪಡಿಸ್ಲಿಕ್ಕೆ, ಲಿಂಗಾಯತ ನಾಯಕರನ್ನ ಒಗ್ಗೂಡಿಸ್ಲಿಕ್ಕೆ ಮತ್ತೊಮ್ಮೆ ಯಡಿಯೂರಪ್ಪನವರೇ ಇಳಿಬೇಕಾಯ್ತಾ ಅಖಾಡಕ್ಕೆ ಅಂತ?
ವೀರಶೈವ ಲಿಂಗಾಯತ ಸಮುದಾಯ ಪಕ್ಷಾತೀತ ನಾಯಕ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಆ ಯಡಿಯೂರಪ್ಪನವರ ಪದತ್ಯಾಗದ ಬಳಿಕ ವೀರಶೈವ ಲಿಂಗಾಯತ ಮಕತ್ವ ವಿಭಜನೆ ಆದ ಲೆಕ್ಕಾಚಾರದ ನಡುವೆ ಇದೀಗ B S Yediyurappa
ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ ಸರಿಯಾಗಿ. ಸೊ congress ಪರ ಒಲವುಳ್ಳ ಲಿಂಗಾಯತ ಮತಗಳನ್ನ ಸೆಳೆಯುವಂತಹ ನಿಟ್ಟಿನಲ್ಲಿ ಬಿಎಸ್ವೈ ಕೂಡ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಲಿಂಗಾಯತ ಪ್ರಾಬಲ್ಯದ ಸಮುದಾಯದ ಜಿಲ್ಲೆಗಳಲ್ಲಿ ಹೋಗಿ ಪ್ರವಾಸವನ್ನ ಕೂಡ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಕಂಪ್ಲೀಟ್ ಆಗಿ ಯಡಿಯೂರಪ್ಪನವರು ಅಧಿಕಾರದಿಂದ ಕಳೆದ ಬಾರಿ ಕೆಳಗಡೆ ಇಳಿದಂತಹ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಅಸಮಾಧಾನ ಬಿಜೆಪಿಗರಲ್ಲೇ ಉಂಟಾಗಿತ್ತು. ಇಂತಹ ನಾಯಕರನ್ನ ಕೆಳಗಿಳಿಸುವಂತಹ ಅನಿವಾರ್ಯತೆ ಏನಿತ್ತು? ಬಿಜೆಪಿಯ ಹೈಕಮಾಂಡ್ ತುಂಬಾನೇ ನೆಗ್ಲೆಕ್ಟ್ ಮಾಡ್ತಾ ಇದೆ ಅಂತ ಹೇಳಿ ಆಗ್ಲೂ ಕೂಡ ಪಕ್ಷಕ್ಕೆ ದೊಡ್ಡ ಮಟ್ಟದ ಡ್ಯಾಮೇಜ್ ಆಗಿತ್ತು. ಹಾಗಾಗಿ ಅದೆಲ್ಲ ಡ್ಯಾಮೇಜ್ ಇಂದ ಮತ್ತೊಮ್ಮೆ ಬರ್ಲಿಕ್ಕೆ ಅಂತ ಹೇಳಿ ಇದೀಗ ಯಡಿಯೂರಪ್ಪನವರೇ ಅಖಾಡಕ್ಕೆ ಧುಮುಕ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ್ಯಾವ ರೀತಿಯಾದಂತಹ ಚೇಂಜಸ್ಗಳು ಆಗಬಹುದು ಅಂತ ಹೇಳಿ. ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿಯವರು ಬೃಹತ್ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇವತ್ತು ಪ್ರಮುಖವಾಗಿ ಮಾಜಿ ಸಿಎಂ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೋರಾಟ ಕೂಡ ನಡೆಯುತ್ತೆ. ವಿಧಾನಸೌಧಕ್ಕೂ ಮುತ್ತಿಗೆ ಹಾಕಲಿಕ್ಕೆ ಬಿಜೆಪಿಯವರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಸರ್ಕಾರದ ಆಡಳಿತದ ವೈಖರಿ, ಜನವಿರೋಧಿ ನೀತಿಯನ್ನ ಖಂಡಿಸಿ ಈ ಪ್ರತಿಭಟನೆ ನಡೀತಾ ಇದೆ. ಜೊತೆಗೆ ಬರಗಾಲವನ್ನ ಘೋಷಿಸುವುದಕ್ಕೆ ಸರ್ಕಾರ ಹಿಂದೇಟಾಗ್ತಾ ಇದೆ. ಕಮಿಷನ್ ವರ್ಗಾವಣೆ ದಂಧೆ ವಿರುದ್ಧ ಕೂಡ ಬಿಜೆಪಿ ಪ್ರತಿಭಟನೆಯನ್ನ ಇವತ್ತು ನಡೆಸುತ್ತೆ.